Prajwal revanna ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಿರುವಂತ ವಿಚಾರ ಏನಪ್ಪಾ ಅಂದ್ರೆ ದೊಡ್ಡ ತಲೆನೋವು ಎಸ್ ಐ ಟಿಗೆ ಆಗಿದೆ. ಎಲ್ಲಿದ್ದಾರೆ ಪ್ರಜ್ವಲ್ ರೇವಣ್ಣ? ಇಪ್ಪತ್ತೆರಡು ದಿವಸಗಳಾಯ್ತು ಅಂತ ಕಂಪ್ಲೀಟ್ ಆಗಿ ಹುಡುಕ್ತಾ ಇದ್ದಾರೆ. ಬ್ಲೂ ಕಾರ್ನರ್ ನೋಟಿಸ್ ಜಾರಿ ಮಾಡಿದ್ದಾರೆ ಅಂತ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಒಂದೇ ಒಂದು ಸತಿ ನಾನು ತಡವಾಗಿ ಬರ್ತೀನಿ ಅಂತ ಒಂದು ಲೆಟರ್ ಅನ್ನ ಒಂದು ಟ್ವೀಟ್ ಕೂಡ ಮಾಡಿರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಅದನ್ನ ಅದನ್ನ ಬಿಟ್ಟು ಎಲ್ಲಿದ್ದಾರೆ ಅಂತ ಎಲ್ಲೂ ಕೂಡ ಗೊತ್ತಿಲ್ಲ. ಜೊತೆಗೆ ಎಲ್ಲೂ ಕೂಡ ಒಂದು ರೀತಿಯಲ್ಲಿ ಅಂದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ರೆ ಎಲ್ಲೂ ಕೂಡ ಸ್ಪಂದಿಸುತ್ತಿಲ್ಲ ಪ್ರಜ್ವಲ್ ಅವರು. ಹೀಗಾಗಿ ಒಂದು ದೊಡ್ಡ ಮಟ್ಟಿಗೆ ಒಂದು ಸೆನ್ಸೇಷನ್ ಆಗಿದೆ. ಜೊತೆಗೆ ಎಲ್ರಿಗೂ ಕೂಡ ಪ್ರಶ್ನೆ ಕಾಡುತ್ತಿದೆ, ಯಾವಾಗ ಬೆಂಗಳೂರಿಗೆ ವಾಪಸ್ ಬರ್ತಾರೆ ಅಂತ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಇದರ ಒಂದು ಸಂದರ್ಭದಲ್ಲಿ ಪ್ರಜ್ವಲ್ ಅವರು ಅಟ್ಲೀಸ್ಟ್ ಲೈವ್ ಒಂದು ಮಾತನಾಡ್ಲಿ ಅಂತ ಒಂದು ಸಾಕಷ್ಟು ಜನರ ಬೇಡಿಕೆ, ಜೊತೆಗೆ ಕ್ಲಾರಿಫೈ ಕೊಡ್ಲಿ ಅಂತ, ಅಂದ್ರೆ ಫಾರಿನ್ ಇಂದಲೇ ಬರ್ಲಿ ಅಂತ. ಆದ್ರೆ ಎಲ್ಲೂ ಕೂಡ ಮನಸ್ಸು ಮಾಡುತ್ತಿಲ್ಲ ಪ್ರಜ್ವಲ್ ಅವರು. ಯಾವಾಗ ಬರ್ತಾರೆ ಅನ್ನುವಂತ ಸುಳಿವು ಕೂಡ ಇಲ್ಲ. ಕಂಪ್ಲೀಟ್ ಆಗಿ ಎಲ್ಲ ಏರ್ಪೋರ್ಟ್ ಗಳಲ್ಲೂ ಕೂಡ ಒಂದು ಸುದ್ದಿ ಆಗಿರ್ಬೋದು, ಜೊತೆಗೆ ಎಸ್ ಐ ಟಿ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಇದ್ದಾರೆ. ತನಿಖಾ ತಂಡ ಕಂಪ್ಲೀಟ್ ಒಂದು ಸ್ಟ್ರಾಂಗ್ ಮಾಡಿದ, ಪ್ಲಾನ್ ಮಾಡಿದ ಪ್ರಜ್ವಲ್ ಅವರನ್ನ ವಶಕ್ಕೆ ಪಡಿಬೇಕು. ಜೊತೆಗೆ ಆಮೇಲೆ ಹೈ ಅಲರ್ಟ್ ನೋಟಿಸ್ ಕೂಡ ಜಾರಿ ಮಾಡಿದ್ದಾರೆ. ಎಲ್ಲೂ ಕೂಡ ಪ್ರಜ್ವಲ್ ಕಾಣಿಸ್ತಾ ಇಲ್ಲ. ಅದೊಂದು ಶಾಕಿಂಗ್ ವಿಚಾರ ಅಂತ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ ಪ್ರಜ್ವಲ್ ರೇವಣ್ಣ ಅವರ ಬಗ್ಗೆ? ಅವ್ರು ನಿಜಕ್ಕೂ ಕೂಡ ತಪ್ಪು ಮಾಡಿದ್ರೆ ಈ ರೀತಿ ಎಲ್ಲ ಮಾಡ್ತಾ ಇದ್ರು. ಸೊ ಅದಕ್ಕೋಸ್ಕರನೇ ಅನ್ಸುತ್ತೆ ಈ ರೀತಿ ಎಲ್ಲ ತಪ್ಪಿಸ್ಕೋತಾ ಇರೋದು. ತಪ್ಪು ಮಾಡಿಲ್ಲ ಅಂದ್ರೆ ಖಂಡಿತವಾಗಿಯೂ ಕೂಡ ಬಂದಿರೋರು ಅವರು ಕೂಡ ಫೈಟ್ ಮಾಡಿರೋರು. ಆದ್ರೆ ಮೋಸ್ಟ್ಲಿ ತಪ್ಪು ಮಾಡಿದ್ದಾರೆ ಅಂತಾನೆ ಅವ್ರಿಗೆ ಅನಿಸ್ತಾ ಇರ್ಬೇಕು. ಸೊ ಹೀಗಾಗಿ ಅವರು ಕಂಪ್ಲೀಟ್ ಆಗಿ ಒಂದು ಕಣ್ಮರಿ ಆಗಿದ್ದಾರೆ. ಎಲ್ಲೋಗಿದ್ದಾರೆ, ಎಲ್ಲಿದ್ದಾರೆ, ಯಾವ ಒಂದು ದೇಶದಲ್ಲಿ ಅಡಗಿ ಕೂತಿದ್ದಾರೆ ಅಂತ ಕೂಡ ಯಾರಿಗೂ ಗೊತ್ತಾಗ್ತಾನೆ ಇಲ್ಲ. ಜೊತೆಗೆ ಸುಳಿವು ಕೊಟ್ಟವರಿಗೆ ಒಂದು ಬಹುಮಾನದ ರೀತಿ ಧನ ಸಹಾಯವನ್ನು ಕೂಡ ಮಾಡುವುದಾಗಿ ಒಂದು ಸರ್ಕಾರ ಕೂಡ ಒಂದು ರೀತಿಯಲ್ಲಿ ಆ, ಅದನ್ನು ಕೂಡ ಅನೌನ್ಸ್ ಅನ್ನ ಮಾಡಿದ್ರೆ ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ ಪ್ರಜ್ವಲ್ ಅವರು ಎಲ್ಲಿದ್ದಾರೆ, ಎಲ್ಲಿ ಅಡವಿ ಕೂತಿದ್ದಾರೆ ಅಂತ.